ಕೋಣನಕುಂಟೆಯಲ್ಲಿ ಪ್ರಜಾ ಸೇವಾ ಫೌಂಡೇಶನ್ ವತಿಯಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸ್ವಾಮಿ ವಿವೇಕಾನಂದರ ರಕ್ತನಿಧಿ ಕೇಂದ್ರದ ವತಿಯಿಂದ ರಕ್ತದಾನ ಶಿಬಿರ, ಕನ್ನಡಕ ವಿತರಣೆ, ಔಷಧಿ ವಿತರಣೆ ನೀಡಲಾಯಿತು. ಮಾಜಿ ಬಿಬಿಎಂಪಿ ಸದಸ್ಯರಾದ ಸೋಮಶೇಖರ್, ಪ್ರಜಾ ಫೌಂಡೇಶನ್ ಸಂಘಟನೆಯ ಅಧ್ಯಕ್ಷರಾದ ಜಯಪ್ರಕಾಶ್, ಮಹಿಳಾ ಮುಖಂಡರಾದ ಶ್ರೀಮತಿ ಗೀತಾ, ಪದಾಧಿಕಾರಿಗಳಾದ ಸತೀಶ್ ಹೆಗ್ಡೆ, ಬಾಬು, ವಿಜಯ ರಾಜೇಂದ್ರ ಶಿಬಿರಕ್ಕೆ ಚಾಲನೆ ನೀಡಿದರು.
ನಮಸ್ತೆ. ಈ ಒಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನ ಅಂಗವಾಗಿ ಭಾರತೀಯ ಪ್ರಜಾಸಂಘ ಮತ್ತು ಪ್ರಜಾ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ ಮತ್ತು ಕಣ್ಣಿನ ಪರೀಕ್ಷೆ ಮತ್ತು ಡೆಂಟಲ್ ಈ ನಾಲ್ಕು ಪರೀಕ್ಷೆಗಳನ್ನು ಹಮ್ಮಿಕೊಂಡಿದ್ದೀವಿ. ಇದು ಒಳ್ಳೆಯ ರೆಸ್ಪಾನ್ಸ್ ಇದೆ ಜನಕ್ಕೆ. ಇದು ಅವಶ್ಯಕತೆ ಇದೆ ಅನಿಸುತ್ತೆ ಸರ್, ಇತ್ತಿದು. ಸೊ ಭಾರತೀಯ ಪ್ರಜಾಸಂಘದ ವತಿಯಿಂದ ಹಾಗೆ ಸ್ವಾಮಿ ವಿವೇಕಾನಂದ ರಕ್ತನಿಧಿ ಕೇಂದ್ರದಿಂದನೂ ಆಯೋಜನೆ ಮಾಡಿದ್ದಾರೆ. ಅವರು ಅವ್ರ ಸಹಕಾರದೊಂದಿಗೆ ನಮ್ಮ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಈಗಾಗಲೇ ಒಂದು ಇಪ್ಪತ್ತು ಜನ ಬ್ಲಡ್ ಕೊಟ್ಟಿದ್ದಾರೆ. ಇನ್ನು ಸಂಜೆವರೆಗೂ ಐದು ಗಂಟೆವರೆಗೂ ಇರುತ್ತೆ. ಎಷ್ಟು ಜನ ಕೊಡ್ತಾರೋ ಕೊಡ್ತಾರೆ. ಮತ್ತು ಕಣ್ಣಿನ ಪರೀಕ್ಷೆ, ರಕ್ತ ಪರೀಕ್ಷೆ, ಶುಗರ್ ಟೆಸ್ಟಿಂಗು ಇದೆಲ್ಲ ಮಾಡಿ ಕೆಲವರಿಗೆ ಪಾಸಿಟಿವ್ ಬಂದಿದೆ, ಹಾಗೆ ಕೆಲವರು ನೆಗೆಟಿವ್ ಬಂದಿದೆ. ಅವ್ರಿಗೆ ನೂರು ರೂಪಾಯಿ ಕೊಟ್ಟು ನೋಡ್ಕೊಳಕ್ಕಾಗ್ದಿದ್ದವರು ಇಲ್ಲಿ ಬಂದು ನೋಡ್ಕೊಂಡೋದ್ರೆ ನಮಗೊಂಥರ ತೃಪ್ತಿಯಾಗಿದೆ. ಸೊ ಹೀಗಾಗಿ ಎಲ್ಲ ಒಂದು ಸಾರ್ವಜನಿಕರಿಗೂ ಉಪಯೋಗ ಆಗುವಂಥ ಕೆಲಸ ಭಾರತೀಯ ಪ್ರಜಾಸಂಘ, ಪ್ರಜಾ ಫೌಂಡೇಶನ್ ವತಿಯಿಂದ ಮಾಡಿದ್ದೀವಿ ಅನ್ನೋ ಒಂದು ಆತ್ಮತೃಪ್ತಿ ನಮ್ಮಲ್ಲಿದೆ ಸರ್. ಈಗ ಹಾಗೆ ಸಂವಿಧಾನ ಜಾರಿ ದಿನ ಅಂತ ಬಂದರೆ ಎಪ್ಪತ್ತೈದನೇ ವರ್ಷದ್ದು, ಎಪ್ಪತ್ತಾರನೇ ವರ್ಷದ್ದು ಇದು. ಇಲ್ಲಿಗೆ ಸಂವಿಧಾನ ಜಾರಿ ದಿನ ಅಂತಾರೆ, ಸಂವಿಧಾನ ಅಲ್ಲಿಗೆಳೆಯೋ ಕೆಲಸ ಮಾಡ್ತಾವ್ರೆ. ಸಂವಿಧಾನಕ್ಕೆ ಗೌರವ ಕೊಟ್ಟು ನಡ್ಕೊಳ್ಳೋವಂಥ ರಾಜಕೀಯ ವ್ಯಕ್ತಿಗಳು ಇಲ್ಲ. ಅದೇ ಅಡಿಯಲ್ಲಿ ಬಂದವರೇ, ಆದ್ರೂ ಅದ್ರ ಬಗ್ಗೆ ಮಾನ್ಯತೆ ಗೊತ್ತಿಲ್ಲ ಅವರಿಗೆ. ಮಾನ್ಯತೆ ಗೊತ್ತಿಲ್ಲದೆ ಸಂವಿಧಾನ ದೂರ್ತಾರೆ, ಸಂವಿಧಾನ ಚೇಂಜ್ ಮಾಡಬೇಕು ಅಂತಾರೆ. ಒಬ್ಬ ಜಡ್ಜು ಮಲ್ಲಿಕಾರ್ಜುನ ಪಾಟೀಲ್ ಅನ್ನೋ ಒಬ್ಬ ಜಡ್ಜು ಸಂವಿಧಾನನ ಮಾತಾಡ್ತಾರೆ. ಕೇಂದ್ರ ಮಂತ್ರಿ, ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ. ಅವ್ರಿಗೆಲ್ಲ ನಾಚಿಕೆ ಆಗಬೇಕು. ಯಾಕಂದರೆ ಈ ಸಂವಿಧಾನ ಪೀಠಿಕೆಯಿಂದಲೇ ಬಂದಂಥ ಒಂದು ಸ್ಥಾನಮಾನ ಹುದ್ದೆ ಪಡೆದಿರೋಂಥವ್ರು ಇವತ್ತು ಐಷಾರಾಮಿ ಜೀವನ ಮಾಡ್ತಿರೋರು ಅಂಬೇಡ್ಕರ್ ಬಗ್ಗೆ, ಅವ್ರು ಬರೆದಿರೋಂಥ ಸಂವಿಧಾನದ ಬಗ್ಗೆ ಅಗೌರವ ಮಾಡ್ತಾವ್ರೆ ಅಂದರೆ ಅದಕ್ಕೆ ಸ್ವಲ್ಪನೂ ಒಂದು ಕೃತಜ್ಞತೆ ಇಲ್ಲ ಅವ್ರಿಗೆ.
ಕೃತಜ್ಞತೆ ಇಲ್ಲದೆ ಇರೋಂಥ ಜನಗಳ ಮಧ್ಯದಲ್ಲಿ ಬದುಕ್ತಿದ್ದೀವಿ ಅಂತ ಹೇಳೋಕ್ಕೆ ಬೇಸರ ಆಗುತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಕಾರ್ಯಕ್ರಮ ಹೋಗ್ತಿದೆ. ಆಮೇಲೆ ಅಂಬೇಡ್ಕರ್ ವಿಚಾರ ಅಂತ ಬಂದರೆ ಈ ಸಂವಿಧಾನನೇ ಇವತ್ತೊಂದು ಹೈಲೈಟು. ಸೊ ಅಂಬೇಡ್ಕರ್ ಸಂವಿಧಾನ ಎಲ್ಲ ಕಡೆ ಎಲ್ಲ ಸಂಘಟನೆಯವರು ಎಲ್ಲ ಸಾರ್ವಜನಿಕವಾಗಿ ಆಚರಣೆ ಮಾಡ್ತಾವ್ರೆ. ಅದರಲ್ಲಿ ಹಿಂದೆ ಅಂಬೇಡ್ಕರ್ ಅವರೇನೋದು ಖುಷಿ ನಮಗಾಗ್ತಿದೆ ಸರ್. ಮತ್ತು ಪ್ರಜಾ ಫೌಂಡೇಶನ್ದು ತುಂಬ ದೊಡ್ಡ ಗುರಿ ಇದೆ. ಆ ದೊಡ್ಡ ಗುರಿನಲ್ಲಿ ಪ್ರತಿಯೊಂದು ಜನಸಾಮಾನ್ಯರಿಗೂ ಕೆಟ್ಟ ಕೈಗೆ ಎಟ್ಕುವಂಥ ಕೆಲಸಗಳು ಮಾಡ್ತಿದ್ದೀವಿ ಅಂತೇಳಿ ಈಗಾಗಲೇ ನಮ್ಮ ಫೌಂಡೇಶನಿಂದ ಗೀತಾ ಮೇಡಮ್ ಅಂತ ಒಬ್ಬರು ಅವರು ಖಜಾನ್ಸಿ ಆಗಿದ್ದಾರೆ. ಮತ್ತು ನಮ್ಮ ಸತೀಶ್ ಹೆಗಡೆ ಅಂತ ಅವಳು ಒಬ್ಬರು ಕಾರ್ಯದರ್ಶಿ ಆಗಿದ್ದಾರೆ. ಬಾಬು ಅಂತ ಒಂದೊಬ್ಬರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಮತ್ತು ನಮ್ಮ ಉಮೇಶ್ ಕುಮಾರ್ ಅಂತೇಳಿ ಅವರು ಒಂದು ಸಹ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಇನ್ನು ಸಂಘಟನೆಗಳಲ್ಲಿ ನಮ್ಮ ಲಕ್ಷ್ಮೀದೇವಿ ಮೇಡಮ್ ಅವರು, ಹಾಗೆ ನಮ್ಮ ಶ್ರೀನಿವಾಸ್ ಅವರು ಬಂದಿದ್ದಾರೆ. ಆಮೇಲೆ ನಮ್ಮ ಬೆಳಗ್ಗೆಲ್ಲ ತುಂಬ ಜನ ಕಾರ್ಯಕರ್ತರು ಬಂದೋದರು. ಸೊ ಎಲ್ಲ ರೀತಿಯಲ್ಲೂ ಎಲ್ಲ ಸಹಕಾರದೊಂದಿಗೆ ನಡೀತಿದೆ ಸರ್, ಚೆನ್ನಾಗಿದೆ, ಒಂಥರ ಖುಷಿ ಆಗ್ತಿದೆ.
ಸಂಘಟನೆ ಅಂದರೆ ಹೋಗ್ಕೊಳ್ಳೋದು ಪ್ರತಿ ವರ್ಷ.
ಖಂಡಿತ ಸರ್. ಹಾಗಂತ ಒಂದು ನಾವು ಆಗಲೇ ಇಪ್ಪತ್ತೈದು ವರ್ಷದಿಂದ ಹೋರಾಟದಲ್ಲೇ ಇದ್ದೀವಿ ಸರ್. ನಾವು ಇಪ್ಪತ್ತೈದು ವರ್ಷದಿಂದ ಹೋರಾಟ ನಿರಂತರವಾಗಿದ್ದೀವಿ, ಎಲ್ಲೂ ಸ್ಟಾಪ್ ಆಗೋಂಥದ್ದೇನಿಲ್ಲ. ಇವತ್ತು ನಾವೇ ಒಂದು ಸಂಘ ಕಟ್ಟಿದ್ದೀವಿ ಅಷ್ಟೇ. ಬೇರೆ ಬೇರೆ ನಾಯಕರ ಜೊತೆ ಎಲ್ಲ ಕೆಲಸ ಮಾಡಿದ್ದೀವಿ. ಈಗ ನಮ್ಮದೇ ಒಂದು ಸಂಘಟನೆ ಇದೆ ಅಂತೇಳಿ ನಮ್ಮ ಜೊತೆ ಒಂದು ಸ್ವಲ್ಪ ಜನ ಸೇರಿಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಇದು ನೂರಕ್ಕೆ ನೂರು ಪರ್ಸೆಂಟು ಜನಕ್ಕೆ ಉಪಯೋಗ ಆಗುವಂಥ ಕೆಲಸನೇ ಸರ್. ಜನಗಳಿಗೆ ದಬ್ಬಾಳಿಕೆ, ದೌರ್ಜನ್ಯಗಳು ಎಲ್ಲೆಲ್ಲಿ ಅನ್ಯಾಯ ನಡೀತಿದೋ ಅಲ್ಲೆಲ್ಲ ಭಾರತೀಯ ಪ್ರಜಾಸಂಘ ಧ್ವನಿ ಎತ್ತಿದೆ. ಹಾಗಾಗಿ ಕೆಲವರಿಗೆ ನ್ಯಾಯಗಳು ಕೊಡಿಸಿದ್ದೀವಿ. ಕೆಲವರಿಗೆ ತುಂಬ ಜನಕ್ಕೆ ನಮ್ಮಿಂದ ಬಾರದೇ ಇರೋಂಥ ಜಾಗ ಜಮೀನುಗಳಾಗಲಿ, ಅವ್ರ ಅಣ್ಣ ತಮ್ಮಂದಿರಗಳು ಕೊಡೋಂಥ ಕೊಡದೇ ಇರೋದು ಭಾಗ ಅಲ್ಲಿ ಕುತ್ಕೊಂಡು ಮಾತಾಡಿ ಅವರವರಲ್ಲಿ ಒಂದು ಹೊಂದಾಣಿಕೆ ತರಿಸಿ ಅವ್ರ ಸಂಬಂಧನ ಬೆಳೆಸಿದ್ದೀವಿ. ಹಾಗೆ ಒಂದು ಒಳ್ಳೆಯ ತಂದೆಯಿಂದ ಜಮೀನುಗಳು ಹಂಚಿಕೆ ಆಗುವಂಥ ಕೆಲಸಗಳು ಭಾರತೀಯ ಪ್ರಜಾಸಂಘ ಮಾಡಿದೆ. ತುಂಬ ಬಡವರಿಗೆ ಸಾಕಷ್ಟು ನಾವು ಕಿಟ್ಗಳೆಲ್ಲ ಕೊಟ್ಟಿದ್ದೀವಿ, ಮತ್ತು ಆಟೋಗಳು ಕೊಟ್ಟಿದ್ದೀವಿ, ಕಾರುಗಳು ಕೊಡಿಸಿದ್ದೀವಿ, ಬಿ ಬಿ ಎಂ ಪಿಯಿಂದ ಕಾರುಗಳು ಕೊಡಿಸಿದ್ದೀವಿ, ಲ್ಯಾಪ್ಟಾಪ್ ಕೊಡಿಸಿದ್ದೀವಿ, ಹಾಗೆ ಒಂಟಿ ಮನೆ ಸ್ಕೀಮು ಕೊಡಿಸಿದ್ದೀವಿ. ಸಾಕಷ್ಟು ಕೆಲಸಗಳು ಭಾರತೀಯ ಪ್ರಜಾಸಂಘ ಮಾಡಿದೆ ಸರ್.